ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೋನಸಂದ್ರ ಗ್ರಾಮದಲ್ಲಿ ಟೊಯೋಟೋ ಇಂಡಸ್ಟ್ರೀಸ್ ಇಂಜಿನ್ ಲಿಮಿಟೆಡ್ನ ಸಿಎಸ್ಆರ್ ಅನುದಾನದಡಿಯಲ್ಲಿ ನೂತನ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಗಣ್ಯರು ಹಾಗೂ ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು. ಇನ್ನು ಇದೇ ಸಂದರ್ಭದಲ್ಲಿ ಗಣ್ಯರು ಸನ್ಮಾನ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಟೊಯೋಟೋ ಇಂಡಸ್ಟ್ರೀಸ್ ಇಂಜಿನ್ ಲಿಮಿಟೆಡ್ ಇಂಡಿಯಾದ ಯಶೋಸಿನೋ, ಡಿಎಂಡಿಯಾದ ಪರಮೇಶ್ವರನ್, ಎಸ್ವಿಪಿ ಅಮಿತ್ ಜೈನ್. ಸಿಂಗ್. ಸತೀಶ್. ರಾಘವೇಂದ್ರ ಪ್ರಸಾದ್. ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೋನಸಂದ್ರ ಅಮರ್ನಾಥ್, ಕೋನಸಂದ್ರ ಮಂಜುನಾಥ್, ಹೋರಾಟಗಾರರಾದ ಅಹಿಂಸಾ ಚೇತನ್, ಗ್ರಾಮದ ಹಿರಿಯ ಮುಖಂಡರಾದ ಅಶ್ವಥ್. ದೇವರಾಜ್, ಎನ್ಬಿಐ ನಾಗರಾಜ್, ಮಾದೇಶ್. ಕೃಷ್ಣಪ್ಪ, ಗೋವಿಂದಪ್ಪ, ಬಸವರಾಜ್, ರಾಜಪ್ಪ, ಆಂಜಿನಪ್ಪ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಸಾಧ್ಯವಾದಾಗ ಇಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀವಿ, ಒಂದು ಲೈಬ್ರರಿ ಇರಲಿ ಅಂತ, ಮಕ್ಕಳನ್ನ ಇಲ್ಗೂ ಕಳಿಸಿ ಸ್ವಲ್ಪ ಅಧ್ಯಯನ ಮಾಡೋದಕ್ಕೆ ಅಂತ. ಆ, ನಾವು ಇದನ್ನ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಕಲ್ಬಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೋನಸಂದ್ರ ಗ್ರಾಮದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಕಮ್ಯುನಿಟಿ ಸೆಂಟರ್ನ ನಮ್ಮ ಟೊಯೋಟಾ ಟಿ I I ಕಂಪನಿಯ ಎಂ ಡಿ ಆದಂತ ಯಶವಂತ್ ಶ್ರೀನಿವಾಸ್ ಸರ್ ಅವರು, ಮತ್ತೆ ಆ, ಪರಮ್ ಸರ್ ಅವರು, ಅಮಿತ್ ಸರ್ ಅವರು, ಮತ್ತೆ ಸಿಗನ್ ಸರ್ ಅವರು ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ನಾವು ಈ ಗ್ರಾಮದವರು ಯಾವತ್ತೂ ನಾವು ಋಣಿಯಾಗಿರ್ತೀವಿ ಸರ್. ನಮ್ಗೆ ಈ ಯಾಕಂದ್ರೆ ಈಗಿನ ಇದರಲ್ಲಿ ನಮ್ಗೆ ಪಂಚಾಯತಿಗಳಿಂದನೂ ಅನುದಾನಗಳು ಸಿಗ್ತಾ ಇಲ್ಲ ಸರಿಯಾಗಿ. ಅಂಥದ್ರಲ್ಲಿ ನಾವಿನ್ನ ಹತ್ತು ಸರಿ ಮೆಂಬರ್ ಆದ್ರೂ ಈ ಬಿಲ್ಡಿಂಗ್ ಎಲ್ಲ ಕಟ್ಟಕ್ ಕಷ್ಟ ಆಗೋದು. ಅಂತದನ್ನ ನೀವು ಮಾಡ್ಕೊಟ್ಟಿದ್ದೀರಾ, ನಿಮ್ಗೆ ನಾವು ಧನ್ಯವಾದನ ಹೇಳ್ತಿದ್ದೀವಿ.
ಹೌದು, ಇವತ್ತು ಕೋನಸಂದ್ರ ಆನೇಕಲ್ ತಾಲೂಕಿಗೆ ಬಂದಿದ್ದೀವಿ. ಇಲ್ಲಿ ಒಂದು ಹೊಸ ಸಮುದಾಯ ಭವನ ಅನ್ನೋದು ಶುರುವಾಗ್ತಾ ಇದೆ. ಭಾಳ ಸಂತೋಷ ಆಗುತ್ತೆ ನಮಗೆ. ಎಲ್ಲ ರೀತಿಯಲ್ಲೂ ಆ ಒಂದು ಉತ್ತಮವಾದ ಒಂದು ಶಾಲೆನೂ ಕೂಡ ಇಲ್ಲಿ ಏರ್ಪಾಡಾಗಿದೆ. ಯಾರು ಜಾಸ್ತಿ ಉಳ್ಳವರಿರ್ತಾರೋ ಅವ್ರು ಜಾಸ್ತಿ ವಾಪಸ್ ಕೊಡ್ತಾ ಇದ್ದಾರೆ ಆ ಸಮಾಜಮುಖಿ ಚಿಂತನೆ ಮುಖಾಂತರ, ನಮ್ಮ ಬೇರೆ ಬೇರೆ ಗ್ರಾಮಗಳ ಏಳಿಗೆಗೋಸ್ಕರ. ಈ ರೀತಿ ಮಾಡಿದಾಗ ನಮ್ಮ ಗ್ರಾಮದ ಏಳಿಗೆ, ನಮಗೆ ನಮ್ಮ ಯಾವ ಯಾವ ಭಾಗಗಳು ಹಿಂದುಳಿದಿದ್ದಾವೆ ಆ ಭಾಗಗಳನ್ನು ಗುರುತಿಸಿ ಬೆಳೆಸೋದು ಭಾಳ ಮುಖ್ಯವಾದ ಉದ್ದೇಶ ಆಗಬೇಕು. ಸೊ ಆ ನಿಟ್ಟಿನಲ್ಲಿ ಶಿಕ್ಷಣನೂ ಕೂಡ ಬರೀ ಒಂದು ವೈಯಕ್ತಿಕ ಲಾಭ ಅನ್ನೋದಕ್ಕಿಂತ ಶಿಕ್ಷಣ ಅನ್ನೋದು ಸಮಾಜಕ್ಕೆ ಪರಿವರ್ತನೆ ಮಾಡುವ ಒಂದು ಮನಸ್ಥಿತಿ ಅನ್ನೋದು, ನಮ್ಮ ಯುವಕರನ್ನು ಬೆಳೆಸೋ ಮನಸ್ಥಿತಿ ನಮ್ಮ ಉದ್ದೇಶ ಇರಬೇಕು. ಸೊ ಆ ನಿಟ್ಟಿನಲ್ಲಿ ಉತ್ತಮ ಶಾಲೆ ಜೊತೆ ನಮ್ಮ ಉತ್ತಮ ಸಮುದಾಯ ಭವನ ಬಂದರೆ ಅದು ಒಂದು ಸಿದ್ಧಾಂತದಲ್ಲಿ ಅದು ಯಾವ ಒಂದು ವ್ಯಕ್ತಿ ಒಂದು ಸಮುದಾಯಕ್ಕಲ್ಲ, ಎಲ್ಲ ಸಮುದಾಯಗಳ ಜೊತೆಗೆ ಸೇರಿ ಒಂದು ಸಮ ಸಮಾಜ ಸಂವಿಧಾನ ವಿಚಾರ ಎತ್ತಿದಾದರೆ ಭಾಳ ಸಂತೋಷ ಆಗುತ್ತೆ. ಸೊ ಇವತ್ತು ಸೇರಕ್ಕೆ ನಮಗೆ ನಮ್ಮ ಸ್ನೇಹಿತರಾದ ಮಂಜು ಆಗಿರ್ಬೋದು ಮತ್ತು ಎಲ್ಲ ಒಂದು ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋರು, ಈ ಸಮುದಾಯ ಭವನನ ಆಯೋಜನೆ ಮಾಡಿರೋರು ಎಲ್ಲರಿಗೂ ಒಳ್ಳೆಯದಾಗಿ ಈ ಥರ ಸಮಾಜಮುಖಿ ಕೆಲಸಗಳನ್ನ ಮುಂದುವರಿಸಿ ನಾವು ನಿಜವಾಗ್ಲೂ ಸಮಾಜಕ್ಕೆ ಹತ್ತಿರ ಆಗಬೇಕು ಅಂದರೆ ಸೇವೆ ಮುಖಾಂತರ ಹತ್ತಿರ ಆಗಬೇಕು. ಆ ಸೇವೆ ಮುಖಾಂತರ ನಮ್ಮ ರೀತಿಯಲ್ಲಿ ನಾವು ಭಾವನಾತ್ಮಕವಾಗಿ ಜನರಿಗೆ ತಲುಪ್ಬೋದು. ನಮ್ಮ ರೀತಿಯಲ್ಲಿ ನಾವು ಎಲ್ಲರ ಜೊತೆಗೆ ಸೇರಿ ಒಂದು ಉತ್ತಮ ಕರ್ನಾಟಕ, ಉತ್ತಮ ಭಾರತ, ಉತ್ತಮ ಪ್ರಪಂಚ ಕಟ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ಕೋನಸಂದ್ರ ಆನೇಕಲ್ಲಕ್ಕೆ ಬರೋಕ್ಕೆ ನನಗೆ ಭಾಳ ಸಂತೋಷ.
ಇವತ್ತು ಕೋನಸಂದ್ರ ಗ್ರಾಮದಲ್ಲಿ ಒಂದು ಸುದಿನನೇ ಅಂತ ಹೇಳ್ಬೋದು. ಯಾಕಂದರೆ ಇದೇ ಎರಡು ವರ್ಷದಿಂದ ಕಟ್ಟಡ ಶಂಕುಸ್ಥಾಪನೆ ಮಾಡಿದ್ರು ನವಂಬರಲ್ಲಿ, ಮತ್ತು ಹೋದ ವರ್ಷ ನವಂಬರಲ್ಲಿ ಇನಾಗ್ರೇಷನ್ ಮಾಡಿ ನೂರಾರು ಬಡ ಮಕ್ಕಳಿಗೆ ಒಳ್ಳೆ ಉತ್ತಮ ವಿದ್ಯಾಭ್ಯಾಸ ಕೊಡೋದು ಟೊಯೋಟಾ ಕಂಪ್ನಿಯದು ಒಂದು ಸಿ ಎಸ್ ಆರ್ ಸಂಸ್ಥೆಯಿಂದ ನಡೀತಿದೆ. ಹಾಗೆಯೇ ಮತ್ತೆ ನಾವು ಅವ್ರು ಕೇಳ್ಕೊಂಡಾಗ ಒಂದು ಪಕ್ಕದ ಜಾಗದಲ್ಲಿ ಅಂಬೇಡ್ಕರ್ ಭವನ ಅಂದರೆ ಕಮ್ಯುನಿಟಿ ಹಾಲ್ ಕಟ್ಕೊಡೋದಕ್ಕೆ ನಾವು ಅವ್ರ ಮುಂದೆ ಪ್ರಸ್ತಾಪ ಮಾಡಿದಾಗ ಒಂದು ಸತತ ಒಂದೆರಡು ಮೀಟಿಂಗ್ ಮಾಡಿ ಮತ್ತು ಇಂಥ ಒಂದು ಸುವ್ಯವಸ್ಥಿತ ಬಹುಮಾಡಿ ಅಂದರೆ ಎರಡು ಅಂತಸ್ತಿನ ಕಟ್ಟಡ ಕಟ್ಕೊಡೋದಕ್ಕೆ ಮುಂದೆ ಬಂದು ಇವತ್ತು ಶಂಕುಸ್ಥಾಪನೆ ಆಗಿದೆ. ಇದನ್ನು ತ್ವರಿತವಾಗಿ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಿಕೊಟ್ಟು ಸುಮಾರು ಎಲ್ಲ ಕಮ್ಯುನಿಟಿಯವರಿಗೆ ಒಂದು ಮೀಟಿಂಗ್ ಇರ್ಬೋದು, ಒಂದು ಸಣ್ಣ ಫಂಕ್ಷನ್ ಇರ್ಬೋದು, ಮತ್ತು ಕರಕುಶಲ ಈ ಥರ ಎಲ್ಲನೂ ಟಾಟಾ ಸಂಸ್ಥೆ ಮಾಡ್ತಾನೆ ಇದ್ದಾರೆ, ನೋಡ್ಕೊಂಬಂದಿದೆ. ಅದನ್ನು ಒಂದು ಸುವ್ಯವಸ್ಥಿತವಾಗಿ ಮಾಡೋದಕ್ಕೆ ಇಂಥ ಕಟ್ಟಡ ಎಲ್ಲರೂ ಇಲ್ಲಿ ತುಂಬ ಕಂಪ್ನಿಗಳಿದೆ, ಮುಂದೆ ಬರೋಲ್ಲ. ಆದರೆ ಒಂದು ಟೊಯೋಟಾ ಕಂಪ್ನಿಯವರು ನಮ್ಮೂರಿಗೆ ಒಂದು ನಾಲ್ಕೂವರೆ ಕೋಟಿ ವೆಚ್ಚದಲ್ಲಿ ಇದು ಮಾಡಿಕೊಟ್ಟಿದ್ದಾರೆ. ಈಗೂ ಸುಮಾರು ವೆಚ್ಚದಲ್ಲಿ ಇಂಥ ಕಟ್ಟಡ ಮಾಡಿಕೊಡ್ತಾ ಇದ್ದಾರೆ. ಇದೊಂದು ಸಮಾಜಮುಖಿ ಕಾರ್ಯ. ಇದೇ ಥರ ಮುಂದೆ ಒಂದು ನಮಗೆ ಆಟದ ಮೈದಾನವನ್ನು ಮಾಡಿಕೊಡ್ಬೇಕು ಅಂತ ಇದು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತಾರೆ ಅಂತ ನಂಬಿಕೆ ಇದೆ. ಅವ್ರಿಗೆ ನಾವು ತುಂಬ ಆಭಾರಿಯಾಗಿದ್ದೀವಿ. ಇದಕ್ಕೋಸ್ಕರ ನಾವು ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಟೊಯೋಟಾ ಕಂಪ್ನಿಯವರಿಗೆ ನಾವು ಯಾವತ್ತೂ ಚಿರಋಣಿಯಾಗಿದ್ದೀವಿ.
ಸತೀಶ್ ಅಂತ ನಾನು D G M C S R ಕಂ ಡಿಪಾರ್ಟ್ಮೆಂಟಲ್ಲಿ ಟಿ ಐ ಎ ಕಂಪ್ನಿಯಿಂದ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಕಡೆಯಿಂದ ಈ ಥರ ಹಲವಾರು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಎಸ್ಪೆಷಲಿ ಕೋನಸಂದ್ರ ಅಂತ ಈ ವಿಲೇಜ್ನ ಮಾ ಮಾಡರ್ನ್ ವಿಲೇಜ್ ಅಂತ ಮಾಡಬೇಕು ಅಂತ, ಮಾಡೆಲ್ ವಿಲೇಜ್ ಅಂತ, ಮಾದರಿ ಗ್ರಾಮ.
ಮಾದರಿ ಗ್ರಾಮ.
ಸೊ ಹೀಗಾಗಿ ಹಲವಾರು ಕಾರ್ಯಕ್ರಮ ಮಾಡಿದ್ದೀವಿ. ಇವತ್ತು ಕಾರ್ಯಕ್ರಮ ಕಮ್ಯುನಿಟಿ ಸೆಂಟರ್ ಅಂತ ಇಲ್ಲಿ ವಿಲೇಜರ್ಸ್ಗಳಿಗೆ ತುಂಬ ಸಹಾಯ ಆಗುತ್ತದೆ. ಸೊ ನಾವೆಲ್ಲ ಟ್ರೈನಿಂಗ್ಗಳಿಗೆ ಟ್ರೈನಿಂಗು ಎಲ್ಲನೂ ವ್ಯವಸ್ಥೆ ಮಾಡಿ ಮಾಡಿದ್ದೀವಿ. ಆ್ಯಂಡ್ ಬೇರೆ ಏನಾದರೂ ಇವನ್ ಬಡವರುಗಳು ಏನಾದರೂ ಸಣ್ಣ ಸಣ್ಣ ಪ್ರೋಗ್ರಾಮ್ ಮಾಡಬೇಕು ಅಂತಂದರೂ ಆ ಪ್ರೋಗ್ರಾಮ್ನು ಅವರು ಇಲ್ಲಿ ಮಾಡ್ಬೋದು. ಸೊ ಈ ರೀತಿ ಈ ಕೋಣಸಂದ್ರ ಡೆವಲಪ್ ಮಾಡಬೇಕು ಅಂತ ನಮ್ಮ ಧ್ಯೇಯ ಇದೆ.
ನಿಮ್ಮ ಟೊಯೋಟಾ ಸಂಸ್ಥೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇದೆ.
ಹೌದೌದು.
ಮುಂದೆ ಯಾವ ರೀತಿ ಇವೆಲ್ಲ?
ಮುಂದೆ ಅದೇ ನಾವು ಹೇಳಿದ್ರೆ ನಾವು ನಾಲ್ಕು ಪಿಲ್ಲರ್ ಅಂತ ಮಾಡ್ಕೊಂಡಿದ್ದೀವಿ. ಒಂದು ಎಜುಕೇಷನ್ ಇರ್ಬೋದು, ಎಂಪ್ಲಾಯ್ಮೆಂಟ್ ಅಂತ ಇದೆ, ಇನ್ನೊಂದು
ಆರೋಗ್ಯ, ಪರಿಸರ.
ಆರೋಗ್ಯ ಇದೆ, ಹೆಲ್ತ್ ಇದೆ, ಪರಿಸರ, ಈ ಥರ ನಾಲ್ಕು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ನಾಲ್ಕು ಕಡೆ ಮಾಡ್ಕೊಂಡು ಈ ಥರ ತುಂಬ ಪ್ರೋಗ್ರಾಮ್ಗಳು ಮಾಡ್ತೀವಿ.
ಬನ್ನಿ ಬನ್ನಿ.
ಇದೊಂದೇ ಅಷ್ಟಲ್ಲ, ಪ್ರತಿ ವರ್ಷವೂ ಈ ಥರ ನಾವು ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಎರಡು ಗ್ರಾಮನ ಮಾದರಿ ಗ್ರಾಮ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಚೇತನ್ ಮುಂದೆ ಬರ್ತಾ ಇಲ್ಲ, ಮೀಡಿಯಾದಲ್ಲಿ ಅಷ್ಟೊಂದು ಜನ ಬಂದಿದ್ದಾರೆ.
ಅದರಲ್ಲಿ ಒಂದು ಕೋಣಸಂದ್ರ. ಸೊ ಹೀಗಾಗಿ ಫಸ್ಟ್ ಕೋಣಸಂದ್ರ ಎಲ್ಲ ಏರಿಯಾದಲ್ಲೂ ಡಿಪಾರ್ಟ್ ಡೆವಲಪ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಸರ್, ನಾನು ರಾಘವೇಂದ್ರ ಪ್ರಸಾದ್ ಅಂತ, ಟೊಯೋಟಾ ಇಂಡಸ್ಟ್ರೀಸ್ ಇಂಜಿನ್ ಇಂಡಿಯಾಯಿಂದ ಸಿ ಎಸ್ ಆರ್ ಮತ್ತು ಎಕ್ಸ್ಟರ್ನಲ್ ಅಫೇರ್ಸ್ ಇನ್ಚಾರ್ಜಲ್ಲಿದ್ದೀನಿ. ಈ ದಿನ ನಾವು ಈ ಕೋಣಸಂದ್ರ ಗ್ರಾಮದಲ್ಲಿ ಒಂದು ಸುವರ್ಣಾಕ್ಷರಗಳಲ್ಲಿ ಬರಿಬೇಕಾದಂಥ ದಿನ. ಏನಕ್ಕೆ ಅಂತಂದರೆ, ನಾವು ಟೋಟಲ್ ನಮ್ಮ ಕಂಪ್ನಿ ಕಡೆಯಿಂದ ಆ, ಈ ವಿದ್ಯಾಭ್ಯಾಸ ಮತ್ತು ಆರೋಗ್ಯ ಮತ್ತು ಪರಿಸರ ಮತ್ತು ಮಹಿಳಾ ಸಬಲೀಕರಣ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀವಿ. ಅದರಲ್ಲಿ ವಿದ್ಯೆಯ ಆ, ವಿದ್ಯೆಗೆ ಸಪೋರ್ಟ್ ಕೊಡೋ ಕಾರ್ಯಕ್ರಮದಲ್ಲಿ ಇಲ್ಲಿ ಸುಮಾರು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಮ್ಸು ಮಾಡಬೇಕು ಶಿಕ್ಷಣಕ್ಕೆ. ಹಾಗಾಗಿ ಶಿಕ್ಷಣಕ್ಕೆ ಒಟ್ಟಿನಲ್ಲಿ ಸುಮಾರು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಬೇಕು ಅಂತ ಡಿಸ್ಕಷನ್ ಮಾಡ್ತಾಯಿದ್ದೋ. ಈ ಊರನ್ನ ಮತ್ತು ಕೋಣಸಂದ್ರ ಮತ್ತು ಇನ್ನೊಂದು ಇದೇ ಆ, ಹೋ ಕಲ್ ಪಂಚಾಯತಿ ಕಲ್ಬಾಳು ಪಂಚಾಯತಿಲಿ ಬರುವಂಥ ಇನ್ನೊಂದು ಗ್ರಾಮ ಸೆಲೆಕ್ಟ್ ಮಾಡಿದ್ವಿ. ಅದರಲ್ಲಿ ಕಲ್ಬಾಳು ಗ್ರಾಮದಲ್ಲಿ ಇವಾಗ ಮಾದರಿ ಗ್ರಾಮ ಅಂತಂದರೆ ಫುಲ್ ಒಂದು ಗ್ರಾಮ ನೋಡಿದ್ರೆ ಏನೇನು ಫೆಸಿಲಿಟೀಸ್ ಏನೇನು ಇರಬೇಕಾಗಿತ್ತು ಆ ಎಲ್ಲ ಫೆಸಿಲಿಟಿಗಳನ್ನ ಹೊಂದಿರುವಂಥ ಗ್ರಾಮನ ರೂಪಿಸ್ಬೇಕು ಅನ್ನೋದು ನಮ್ಮ ಕಂಪ್ನಿಯ ಚಿಂತನೆ. ನಮ್ಮ ಮ್ಯಾನೇಜ್ಮೆಂಟ್ ಥಿಂಕಿಂಗು ಇರ್ಬೋದು, ನಮ್ಮ ಆ, ಶಿನೋಸಾನ್, ಅಮಿತ್ ಸಾನ್, ಪರಮ್ ಸಾನ್ ಅವರೆಲ್ಲರ ಚಿಂತನೆ ಏನಂತಂದರೆ, ನಮ್ಮ ಕಂಪ್ನಿ ಪಕ್ಕ ಇರುವಂಥ ಊರುಗಳಲ್ಲಿರುವಂಥವ್ರು ಎಲ್ಲರೂ ವಿದ್ಯಾಭ್ಯಾಸದಿಂದ ಕೂಡಿರಬೇಕು, ಆರೋಗ್ಯವಾಗಿರಬೇಕು, ಗ್ರಾಮಗಳು ಮಾದರಿ ಆಗಿರಬೇಕು. People has to feel that ನಾವು ಬಂದಿದ್ದೀವಿ, ಟೊಯೋಟಾ ಬಂದಿದೆ, ಬಂದ ಮೇಲೆ ನಮ್ಗೆ ಇಷ್ಟೆಲ್ಲ ಅನುಕೂಲ ಆಗಿದೆ ಅನ್ನೋ ರೀತಿಯಲ್ಲಿ ಇಡಬೇಕು ಅಂದ್ಬಿಟ್ಟು ಇವು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಬೇಕು ಅಂತ ಬಂದಾಗ ಇಲ್ಲಿ ನಮಗೆ ಯಾವುದೇ ಮಾಡಲಿಕ್ಕೆ ಒಂದು ಸ್ಥಳಾವಕಾಶ ಇರಲಿಲ್ಲ. ಹಾಗಾಗಿ ನಮ್ಮ ಇಲ್ಲಿ ಕೋಣಸಂದ್ರ ಗ್ರಾಮದ ಪಂಚಾಯತಿ ಎಲೆಕ್ಟೆಡ್ ಮೆಂಬರ್ ಮಂಜು ಇರ್ಬೋದು, ಅಮರ್ನಾಥ್ ಇರ್ಬೋದು, ಇವ್ರ ಹತ್ರ ಡಿಸ್ಕಸ್ ಮಾಡಿದಾಗ, ಸರ್ ನಮಗೆ ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ ಅಂತಲೇ ನಾವು ಒಂದು ಜಾಗ ಬಿಟ್ಕೊಂಡಿದ್ದೀವಿ, ಆ ಜಾಗದಲ್ಲಿ ಒಂದು ಕಟ್ಟಡ ಕಟ್ಟಿ ಅಲ್ಲಿ ಊರಿನವ್ರಿಗೆ ಅನುಕೂಲ ಆಗೋ ರೀತಿ ಒಂದು ಲೈಬ್ರರಿ ಇರ್ಬೋದು, ನಿಮಗೆ ಟ್ರೈನಿಂಗ್ ಮಾಡೋಂಥ ಪ್ರೋಗ್ರಾಮ್ ಇರ್ಬೋದು ಅಂತೆಲ್ಲ ಡಿಸ್ಕಷನ್ ಮಾಡಿದ್ರು. ಆಮೇಲೆ ನಮ್ಮ ಮ್ಯಾನೇಜ್ಮೆಂಟ್ ಅಂತ ಮಾತಾಡಿದಾಗ ಮ್ಯಾನೇಜ್ಮೆಂಟ್ ಥಿಂಕಿಂಗ್ ಏನಂತಂದರೆ, ಇದನ್ನು ಕಟ್ಕೊಡ್ತಾ ಇದ್ದೀವಿ, ಊರಿನಲ್ಲಿ ಯಾರು ಬಡವರಿದ್ದಾರೆ ಅವರು ಎಲ್ಲೋ ಹೊರಗಡೆ ಹೋಗಿ ಒಂದು ಸಭೆ ಸಮಾರಂಭಗಳನ್ನ ಮಾಡಬೇಕು ಅಂತಂದರೆ ಅವ್ರ ಕೈಯಲ್ಲಿ ಕಾಸಿಲ್ದಿದ್ರು ಸಾಲನ ಸೂಲನ ಮಾಡಿ ಎಲ್ಲೋ ಹೋಗಿ ಬಡ್ಡಿಗೆ ತಂದು ಮಾಡಿ ಅವ್ರ ಜೀವನನ ಕಷ್ಟದಲ್ಲಿ ದುಡ್ಕೊಳ್ಳೋದು ಬದಲು ಇದನ್ನು ಅದೇ ರೀತಿಲಿ ಸಮುದಾಯ ಭವನದ ಥರ ಮತ್ತು ಸಭಾಂಗಣ ಥರ ಎರಡೂ ಥರ ಕಮ್ಯುನಿಟಿವ್ ಆಗಿ ಅಂದರೆ ಕ್ಯುಮ್ಯುಲೇಟಿವ್ ಆಗಿ ಸೇರಿ ಮಾಡೋದ್ರಿಂದ ಅನುಕೂಲ ಆಗೋ ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟು ಇದಕ್ಕೆ ಕೈ ಹಾಕಿದ್ದೀವಿ.
ಸಭಾಂಗಣ.
ಇವತ್ತು ಈ ದಿನ ಇದರ ಗುದ್ಲಿ ಪೂಜೆ ನೆರವೇರಿಸ್ಕೊಟ್ಟಿದ್ದೀವಿ. ನಮ್ಮ ಎಮ್ ಡಿ ಆಗಿದ್ದಂಥ ಶ್ರೀನಿವಾಸನ್ ಇರ್ಬೋದು, ಡಿ ಎಮ್ ಡಿ ಆಗಿದ್ದಂಥ ಪರಮ್ ಪರಮೇಶ್ವರನ್ ಇರ್ಬೋದು, ಎಸ್ ವಿ ಪಿ ಆಗಿದ್ದಂಥ ಅಮಿತ್ ಸಾನ್ ಇರ್ಬೋದು, ನಮ್ಮ ಇನ್ಚಾರ್ಜ್ ಆಗಿದ್ದಂಥ ಡಿ ಜಿ ಎಮ್ ಸತೀಶ್ ಸಾನ್ ಇರ್ಬೋದು, ನಮ್ಮ ಸಿವಿಲ್ ಇನ್ಚಾರ್ಜ್ ರಾಮಮೂರ್ತಿಯವರು, ಆಮೇಲೆ ಈ ಗುರು ಊರಿನ ಎಲೆಕ್ಟೆಡ್ ಮೆಂಬರ್ ಮಂಜು ಅವರು, ಅಮರ್ನಾಥ್ ಅವರು ಎಲ್ಲರೂ ಸೇರಿ ಈ ದಿನ ಒಂದೊಳ್ಳೆ ಕಾರ್ಯಕ್ರಮ ಮಾಡಿದ್ದೀವಿ. ಆ ದೇವರು ಇದಕ್ಕೆ ಒಳ್ಳೆ ರೀತಿಯಲ್ಲಿ ನೆರವೇರಿಸ್ಕೊಟ್ಟು ಬೇಗ ಈ ಬಿಲ್ಡಿಂಗ್ ಕಂಪ್ಲೀಟ್ ಆಗಿ ಇದೇ ಒಳ್ಳೆ ದಿನದಲ್ಲಿ ಇದರ ಉದ್ಘಾಟನೆನೂ ನೆರವೇರಲಿ, ಇವರ ಪೀರಿಯಡ್ ಮುಗಿಯೋಷ್ಟರೊಳಗೆ ಉದ್ಘಾಟನೆ ನೆರವೇರಲಿ ಅನ್ನೋದೇ ನಮ್ಮ ಉದ್ದೇಶ.
ಅಂತ ಕಲ್ಬಾಳ್ ಗ್ರಾಮ ಪಂಚಾಯತಿ ಕೋನಸಂದ್ರ ಗ್ರಾಮದ ಸದಸ್ಯ ಇದ್ದೀನಿ.
ಏ ಮಾಡ್ತಾ ಇರ್ಬೇಕು ಅವರು.
ಆ, ಈ ದಿನ ನಾವು ಏನು ಇವತ್ತು Toyota industries engine India limited ಇಂದ ಮೊದಲು ಈಗಾಗಲೇ ಒಂದು ನಾಲ್ಕು ಕೋಟಿ ರೂಪಾಯಿಗಿಂತ ಮಿಗಿಲಾಗಿ ಒಂದು ಶಾಲೆ ಕಟ್ಕೊಟ್ಟಿದ್ದಾರೆ. ಹಾಗೇನೆ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನಕ್ಕೆ ಅಂತ ನಿಗದಿಪಡಿಸಿದ್ದ ಜಾಗದಲ್ಲಿ ನಾವು ಅಂಬೇಡ್ಕರ್ ಭವನನ ಜಾಗ ನಿಗದಿಪಡಿಸಿದ್ದೀವಿ. ಆದರೆ ಅಂಬೇಡ್ಕರ್ ಭವನಕ್ಕಿಂತ ಹೆಚ್ಚಾಗಿ ಅದು ಸಾರ್ವಜನಿಕಕ್ಕೆ ಉಪಯೋಗ ಆಗಂಥದ್ದು. ಯಾಕೆ ಅಂದ್ರೆ ನೀವು ಸ- ನಮ್ಮ ರಾಜ್ಯದಲ್ಲಿ ನೋಡಿದ್ದೀರಾ, ಎಲ್ಲ ಊರುಗಳಲ್ಲೂ ಅಂಬೇಡ್ಕರ್ ಭವನ ಮಾಡ್ತಾರೆ. ಒಂದು ವರ್ಷ ಆದಮೇಲೆ ಅದು ಧೂಳು ಹಿಡ್ಕೊಂತದೆ. ಅಲ್ಲಿ ಏನದು ಅನೈತಿಕ ಚಟುವಟಿಕೆಗಳು, ಏನೇನೋ ವಿ- ಆಮೇಲೆ ಗ್ಲಾಸ್ ಹೊಡೆದಾಕೋದು ಏನೇನೋ ಮಾಡ್ತಿರ್ತಾರೆ. ಆ ಕಾರಣದಿಂದ ನಾವು ರಿಕ್ವೆಸ್ಟ್ ಮಾಡ್ಬಿಟ್ಟು ಅದನ್ನು ಬುದ್ಧ ಬಸವ ಅಂಬೇಡ್ಕರ್ ಅಂತ, ಅಂದರೆ ಏನದು ಕಮ್ಯುನಿಟಿ ಸೆಂಟರ್. ಅದು ಅದು ಏ- ಏನು ಈ ಗ್ರಾಮದಲ್ಲಿರೋರು ಎಲ್ಲ ಸಮುದಾಯದವ್ರು ಯೂಸ್ ಮಾಡ್ಬೇಕು ಅದನ್ನು. ಅಂದರೆ ಈ ಇದು ಬರೀ ಅಂಬೇಡ್ಕರ್ ಭವನ ಅಂದರೆ ಬೇರೆ ಜನ ಒಂದು ಸ್ವಲ್ಪ ಬ್ಯಾಕ್ ಹೊಡಿತಾರೆ, ಏ ಏನಕ್ಕೆ ಹೋಗ್ಬೇಕಲ್ಲಿ ಅಂತ. ಇದು ಹಂಗಲ್ಲ, ಬುದ್ಧ ಬಸವ ಅಂಬೇಡ್ಕರ್ ಆ, ಸಮುದಾಯ ಭವನ ಆ ಲೆಕ್ಕ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ, ಈ ಗ್ರಾಮಸ್ಥರಿಗೆ ಸಂಪೂರ್ಣವಾಗಿ ಅದು ಉಪಯೋಗ ಆಗಲಿ ಅಂತ ನಾವು ಇದನ್ನ ಮಾಡ್ತಾ ಇದ್ದೀವಿ. ಇದು ಈ ಟೊಯೋಟಾ ಸಂಸ್ಥೆ ಈ ರೀತಿ ನಮ್ಮ ಗ್ರಾಮದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಒಂದು ಶಾಲೆ ಕಟ್ಕೊಟ್ಟಿದ್ದಾರೆ.
ಟೊಯೋಟಾ ಸಂಸ್ಥೆ ಈ ರೀತಿ ಜನಪರ ಕೆಲಸ ಮಾಡ್ತಾರೆ.
ಈಗ ಶಾಲೆಗೆ ಏನೇನು ಬೇಕು, ಒಳಗಡೆ ಏನು ಇಕ್ವಿಪ್ಮೆಂಟ್ಸ್ ಬೇಕು, ಸೈನ್ಸ್ ಲ್ಯಾಬ್ ಆಗಿರ್ಬೋದು, ಲೈಬ್ರರಿ ಆಗಿರ್ಬೋದು, ಬೇರೆ ಬೇರೆ ಏನು ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಎಲ್ಲ ಕಟ್ಕೊಟ್ಟಿದ್ದಾರೆ. ಮತ್ತು ಈಗ ಒಂದು ಕಮ್ಯುನಿಟಿ ಸೆಂಟ್ರು ಈ ಗ್ರಾಮಕ್ಕೆ ಒಂದು ಒಳ್ಳೇದಾಗಲಿ, ಜನರಿಗೆ ಒಂದು ಏನೋ ಒಂದು ನಾಮಕರಣ ಮಾಡ್ಕೊಬೋದು, ಮಕ್ಕಳದು ಏನೋ ಸ್ಕೂಲ್ದು ಪೂಜೆಗಳು ಮಾಡ್ಕೊಬೋದು, ಆ, ಇವ್- ಆ, ಸಣ್ಣ ಬಡವರು ಒಂದು ಒಂದು ನೂರು ಜನದಲ್ಲಿ ಒಂದು ಮದುವೆನೇ ಮಾಡ್ಕೊಬೋದು.
ಮದುವೆ ಪ್ರೋಗ್ರಾಮ್.
ಆ ಕಾರ್ಯಕ್ರಮನ ಆ, ಇಲ್ಲಿ ನಿ- ಮಾಡ್ಬೋದು ಅಂತ ಅದನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ನಮಗೆ ನಾನು ಸಾರ್ಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಅಲ್ಲಿ ಒಂದು ಒಂದು ಕಾರ್ನರಲ್ಲಿ ಸಾಹೇಬ್ರದ್ದು ಒಂದು ಮೂರ್ತಿ. ಯಾಕಂದರೆ ಇದನ್ನು ಮೀಸಲಿಟ್ಟಿರೋ ಜಾಗ ಅಂಬೇಡ್ಕರ್ ಭವನ ಅಂತಾನೆ ಪಂಚಾಯತಿನಲ್ಲಿ ರೆಜುಲೇಷನ್ ಮಾಡಿಸಿದ್ದೀನಿ ನಾನು. ಇದು ನಾನು ಬಂದು ಗೆದ್ದು ಫಸ್ಟ್ ಮೀಟಿಂಗಲ್ಲೇ ಕ್ಲಿಯರ್ ಮಾಡಿದ್ದೀನಿ ಇದನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಹಾಗಾಗಿ ಆ, ನಮ್ಮ ಅದೃಷ್ಟ ಏನಂದರೆ ನಮಗೆ ಕಂಪ್ನಿ ಟಿ ಐ ಐ ಕಂಪ್ನಿಯವರು ಸಿಕ್ಕಿರೋದು ನಮಗೆ ಗ್ರಾಮಕ್ಕೆ ಬೇಕಾದಂಥ ಎಲ್ಲ ಅನುಕೂಲಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಆ ವಿದ್ಯಾಭ್ಯಾಸಕ್ಕೆ, ಮೇಯ್ನ್ ವಿದ್ಯಾಭ್ಯಾಸಕ್ಕೆ ಭಾಳ ಪ್ರೇರಣೆ ಕೊಟ್ಟಿದ್ದಾರೆ. ನೋಡಿ, ಈಗ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಆಗಿದೆ ಇಲ್ಲಿ. First standard L K G U K G first standard ಎಲ್ಲ ಇಂಗ್ಲೀಷ್ ಮೀಡಿಯಮ್ ಆಗಿದೆ. ಬೋರ್ಡ್ ಹಾಕಬೇಕಾಗಿತ್ತು, ನಮ್ಗೆ ಹೇಳಿದರು ಈ ಸೆನ್ಸಸ್ ಇದರಲ್ಲಿ ಟೀಚರ್ಸ್ ಎಲ್ಲ ಅಲ್ಲಿ ಇಲ್ಲಿ ಹೋಗಿರೋದ್ರಿಂದ ನಾವು ಮಾಡೋಕ್ಕಾಗಿಲ್ಲ. ಸೊ ಹೀಗಾಗಿ ಇದನ್ನು ಸಾಧ್ಯವಾದರೆ ನಮ್ಮ ಅವಧಿ ಇರೋದ್ರೊಳಗಡೆನೆ ಮುಗ್ಸೋಕೆ ಟ್ರೈ ಮಾಡ್ತಿದ್ದೀವಿ. ಆ, ನೀಟಾಗಿ ಮಾಡಿಕೊಡ್ತಿದ್ದಾರೆ. ಅದಕ್ಕೆ ನಾವು Toyota industries engine India limited ಎಲ್ಲ ಜನರಿಗೂ ಮತ್ತು ಸಾರ್ವಜನಿಕವಾಗಿ ಅವ್ರಿಗೆ ಎಲ್ಲ ಎಂಪ್ಲಾಯೀಸ್ಗೂ ಮತ್ತು ಏನೋ ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿ ಎಲ್ರಿಗೂ ನಾವು ಋಣಿಯಾಗಿರ್ತೀವಿ ಗ್ರಾಮಸ್ಥರು. ಈ ನಮ್ಗೆ ನಮ್ಮ ಗ್ರಾಮ ಆದ ನಂತರ ಅವ್ರು ಬೇರೆ ಗ್ರಾಮನೂ ಮಾಡಲಿ ಅಂತ ಅವ್ರನ್ನ ನಾವು ಬೇಡ್ಕೊಂತ ಇದ್ದೀವಿ.